ಇಲ್ಲಿ ನೋಡಿ ಮಕ್ಕಳೇ, ಒಂದು ಕಲರ್ ಫೋಟೋನ ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗಿ ಮಾಡಿದ್ದಾರೆ ಮತ್ತು ಇಲ್ಲೊಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋನ ಕಲರ್ ಫೋಟೋ ಆಗಿ ಮಾಡಿದ್ದಾರೆ. ನೋಡಿ, ಇಲ್ಲಿ ಒಂದು ಫೋಟೋದಲ್ಲಿರುವ ಒಬ್ಬ ವ್ಯಕ್ತಿ ಆಗಿರ್ಬೋದು, ಒಂದು ವಸ್ತುವನ್ನಾಗಿರ್ಬೋದು, ಪದೇ ಪದೇ ಮತ್ತನ್ನೇ ಅದನ್ನು ತೋರಿಸಿದ್ದಾರೆ. ಇದನ್ನು ಕ್ಲೋನ್ ಅಂತ ಕರಿತೇವೆ. ಮತ್ತು ಇಲ್ಲಿ ನೋಡಿ, ಒಂದು ಫೋಟೋ ಇದೆ. ಈ ಫೋಟೋದಲ್ಲಿ ಹಲವು ರೀತಿಯಾದಂಥ ಹಣ್ಣುಗಳಿದ್ದಾವೆ ಮತ್ತು ಆ ಎಲ್ಲ ಹಣ್ಣುಗಳಿಗೂ ಬೇರೆ ಬೇರೆ ಆದಂಥ ಬಣ್ಣಗಳಿದ್ದಾವೆ. ಆದರೆ ಇಲ್ಲಿ ದ್ರಾಕ್ಷಿ ಕಾಣಿಸ್ತಾ ಇದೆ ನೋಡಿ, ಈ ದ್ರಾಕ್ಷಿಗೆ ಬಣ್ಣಗಳನ್ನು ಚೇಂಜ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಮೇಲ್ಗಡೆ ಒಂದು ಸ್ವಲ್ಪ ದ್ರಾಕ್ಷಿಗೆ ಬೇರೆ ಬಣ್ಣ ಇದೆ ಮತ್ತು ಕೆಳಗಡೆ ದ್ರಾಕ್ಷಿಗೆ ಪೂರ್ತಿ ಹಸಿರು ಬಣ್ಣದಲ್ಲಿ ಕಲರ್ನ ಚೇಂಜ್ ಮಾಡಿದ್ದಾರೆ ಅಲ್ವಾ. ಮತ್ತು ಇಲ್ಲಿ ನೋಡಿ, ಒಂದು ಫೋಟೋ ಇದೆ. ಈ ಫೋಟೋದಲ್ಲಿ ಬ್ಯಾಕ್ಗ್ರೌಂಡ್ ಸ್ವಲ್ಪ ಚೇಂಜ್ ಮಾಡಿದ್ದಾರೆ ಮತ್ತು ನೇಚರ್ ಅಂತ ಇಲ್ಲಿ ಅಕ್ಷರಗಳಿಂದ ಬರೆದಿದ್ದಾರೆ. ಆ ಅಕ್ಷರಗಳಿಗೆ ಮತ್ತೆ ಕಲರ್ ಕೂಡ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಇಷ್ಟೊತ್ತು ನೋಡ್ತಾ ಬಂದ್ರಲ್ಲ, ಒಂದೊಂದು ಫೋಟೋದಲ್ಲೂ ಕೂಡ ಒಂದೊಂದು ರೀತಿಯಾದಂಥ ಎಡಿಟಿಂಗನ್ನು ಮಾಡಿದ್ದಾರೆ. ಈ ರೀತಿಯಾದಂಥ ಎಲ್ಲ ಎಡಿಟಿಂಗನ್ನು ನಾವು ಎಲ್ಲಿ ಮಾಡ್ಬೋದು, ಯಾವುದ್ರ ಮುಖಾಂತರ ಮಾಡ್ಬೋದು ಅಂತಂದರೆ ಅದೆಲ್ಲದಕ್ಕೂ ಉತ್ತರ GNU image manipulation program ಅಂತ. ಇದನ್ನು ನಾವು GIMP ಗಿಂಪ್ ಅಂತಲೂ ಕರಿತೇವೆ. ಇಲ್ಲಿ ಒಂದು ಸಿಂಬಲ್ ಕೂಡ ಕಾಣಿಸ್ತಾ ಇದೆ ಅಲ್ವಾ? ಹೌದು, ಇದೇ ರೀತಿ ಗಿಂಪ್ ಅನ್ನೋ ಟೂಲಲ್ಲಿ ನಾವು ಹಲವು ರೀತಿಯಾದಂಥ ಫೋಟೋ ಎಡಿಟಿಂಗನ್ನು ಮಾಡ್ಬೋದು. ಇಷ್ಟೊತ್ತು ನೋಡಿದ್ವಲ್ಲ, ಇದೆಲ್ಲ ರೀತಿಯಾದಂಥ ಎಡಿಟಿಂಗ್ನು ಮಾಡ್ಬೋದು ಮತ್ತು ಇದಕ್ಕಿಂತ ಜಾಸ್ತಿ ಎಡಿಟಿಂಗನ್ನು ಕೂಡ ನಾವು ಈ ಗಿಂಪ್ ಅನ್ನೋ ಟೂಲಲ್ಲಿ ಮಾಡ್ಬೋದಾಗಿದೆ. ಮುಂದಿನ ವಿಡಿಯೋದಲ್ಲಿ ಈ ಗಿಂಪ್ ಟೂಲ್ನ ಪೂರ್ತಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಮತ್ತು ಆ ಗಿಂಪ್ ಟೂಲ್ ಬಳಸ್ಕೊಂಡು ಎಡಿಟಿಂಗನ್ನು ನಾವು ಕೂಡ ಮಾಡೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.